ಲಕ್ಷ್ಮೀ ಬಾರಮ್ಮ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಕೀರ್ತಿ ಆತ್ಮ ಬರುತ್ತೆ ಕಾವೇರಿ ಮುಂದೆ. ಏನಂಟಿ ಇಷ್ಟೆಲ್ಲ ಮಾಡಿ ನೆಮ್ಮದಿಯಾಗಿರ್ಬೋದಾ? ನೀವು ನನ್ನ ಮಗನ ಜೊತೆ ಖುಷಿಯಾಗಿರ್ಬೋದಾ ಅಂತ ಅಂದ್ಕೊಂಡಿದ್ದೀರಾ? ಆ ಥರ ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ನಿಮ್ಮ ಮಗನ್ನ ದೂರ ಮಾಡಿ ನಾ ಕಿತ್ಕೊಳ್ತೀನಿ, ನೀವು ಹೇಗೆ ಖುಷಿಯಾಗಿರ್ತಾರ ನೋಡ್ತೀನಿ ಅಂತ ಕೀರ್ತಿಯವರು ಹೇಳ್ತಾರೆ. ಕೋಪ ಮಾಡಿಕೊಂಡು ಹೇಳ್ತಾರೆ, ನನ್ನ ಮಗನ ನನ್ನಿಂದ ದೂರ ಮಾಡ್ತೀಯ? ನನ್ನ ಮಗನಿಗೋಸ್ಕರ ನಾ ಇಷ್ಟೆಲ್ಲ ಮಾಡಿದ್ದು, ನನ್ನ ಮಗ ನನ್ನಿಂದ ದೂರ ಆಗ್ತಾನೆ ಅಂದರೆ ನಾನು ಎಷ್ಟರ ಮಟ್ಟಿಗೆ ಬೇಕಾದರೂ ಹೋಗ್ತೀನಿ ಅಂತ ಹೇಳ್ತಾರೆ. ಕೀರ್ತಿ ಆತ್ಮ ಜೊತೆ ಮಾತಾಡ್ತಾ ಇರ್ತಾರೆ. ಎಲ್ಲವನ್ನೂ ಮಾಡಿ ಮುಗಿಸಿದ್ದೀರಾ, ನಮ್ಮನ್ನು ಏನು ಮಾಡೋದಕ್ಕೆ ಸಾಧ್ಯ ಅಂತ ಕೀರ್ತಿ ಕೇಳ್ತಾರೆ. ಏನು ಮಾಡ್ತಾನೆ ಅಂತ ನೋಡ್ತಾ ಇರು ಅಂತ ಕೋಲ್ಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚೋದಕ್ಕೆ, ಆಂಟಿ ಏನು ಮಾಡ್ತೀರಾ ಅಂತ ಕೀರ್ತಿ ಕೇಳ್ತಾರೆ. ಏನು ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಕಾವೇರಿಯವರು ಬೆಂಕಿಯನ್ನು ತೋರಿಸಿ ಹೆದರ್ಸ್ತಾ ಇರ್ತಾಳೆ. ಆಂಟಿ ನಿಜವಾಗೇ ಹೇಳ್ತಾ ಇದ್ದೀನಿ, ಸತ್ಯ ಗೊತ್ತಾದ ಮೇಲೆ ನಿಮ್ಮ ಮಗ ನಿಮ್ಮ ಜೊತೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಇದು ಮೂರ್ಖತನ. ಹೌದಾ ಹೌದಾ, ನನ್ನ ದೂರ ಮಾಡ್ತೀಯಾ ಅಂತ ಬೆಂಕಿ ತೋರಿಸಿ ಹೆದರ್ಸ್ತಾ ಇರ್ತಾಳೆ. ಕೀರ್ತಿ ಹೆದರ್ಕೊಂಡು ಹಿಂದೆ ಬರ್ತಾಳೆ. ಆವಾಗ ವೈಷ್ಣವಿ ಜೊತೆ ಮಾತಾಡಬೇಕು ಅಂತ ಕರ್ಕೊಂಡು ಹೋಗಿರ್ತಾಳೆ. ಏನತ್ತೆ ಇಷ್ಟೊತ್ತಲ್ಲಿ ಅಂತ ಕೇಳಿರ್ತಾರೆ. ನಿಮ್ಮ ಅಮ್ಮನೇ ಏನಾದರೂ ಮಾಡಿರ್ಬೋದಾ ಕೀರ್ತಿಗೆ, ಅದಕ್ಕೆ ಕೀರ್ತಿ ಕಾಟ ಕೊಡ್ತಿರ್ಬೋದಾ, ಸ್ವಲ್ಪ ಯೋಚನೆ ಮಾಡು, ತೊಂದರೆ ಕೊಡ್ತಾ ಇದ್ದಾರೆ ಕಾವೇರಿ ಅತ್ತಿಗೆ ಯಾಕೆ ಈ ಥರ ತೊಂದರೆ ಆಗ್ತಾ ಇದೆ, ಇದರಿಂದ ಏನೋ ಇದೆ, ವೈಶ್ ವೈಷ್ಣವ್ ಯೋಚನೆ ಮಾಡು ಅಂತ ಹೇಳ್ತಾರೆ. ಹೌದು, ನನಗೂ ಆ ಅನುಮಾನ ಬರ್ತಾ ಇದೆ, ಅಮ್ಮನಿಂದ ಕೀರ್ತಿ ಬಿದ್ದಿದ್ದಾಳೆ ಅಂತ ವೈಷ್ಣವ್ ಯೋಚನೆ ಮಾಡ್ತಾ ಇರ್ತಾರೆ. ಇದ್ರ ಹಿಂದೆ ಏನಿದೆ ಅಂತ ನಾನು ತಿಳ್ಕೊಂಡೇ ತಿಳ್ಕೊಳ್ತೀನಿ. ಕೀರ್ತಿ ಸಾವಿಗೆ ಏನು ಕಾರಣ? ಅವಳಾಗಿ ಅವಳೇ ಸಾಯಿ ಹುಡುಗಿ ಅಲ್ವೇ ಅಲ್ಲ, ಇದ್ರ ಹಿಂದೆ ಏನೋ ಕಾರಣ ಇದೆ, ಅಮ್ಮನಿಗೂ ಏನೋ ಸಂಬಂಧ ಇದೆ, ಇದನ್ನು ತಿಳ್ಕೊಳ್ತೀನಿ. ಆದರೆ ಏನೇ ಆಗಿರ್ಬೋದು, ಅಮ್ಮ ಅಂತಲೂ ನೋಡೋದಿಲ್ಲ ನಾನು, ಇದ್ರ ಹಿಂದೆ ಏನಾದರೂ ಅವ್ರ ಕೈವಾಡ ಇದ್ದರೆ ನಾನು ಶಿಕ್ಷೆ ಕೊಡಿಸೇ ಕೊಡಿಸ್ತೇನೆ ಅಂತ, ಕೀರ್ತಿ ಆತ್ಮಕ್ಕೆ ಶಾಂತಿ ಕೊಡಿಸ್ತೇನೆ ಅಂತ ವೈಷ್ಣವ್ ಅವರು ಹೇಳ್ತಾರೆ. ಸುಪ್ರೀತಂಗೆ ಖುಷಿ ಆಗುತ್ತೆ ಆ ಥರ ಹೇಳಿದಾಗ. ಹಾಗೆ ನನ್ನ ಮಗನ ದೂರ ಮಾಡ್ತೀಯ, ನನ್ನ ಮಗನ ದೂರ ಮಾಡ್ತೀನಿ ಅಂತ ಎಷ್ಟು ಹೆದರ್ಸ್ತಾ ಇದೆಯಾ, ನೀನು ಬಿಡೋ ಮಾತೇ ಇಲ್ಲ, ನೀನು ಸುಟ್ಟಾಕ್ಬಿಡ್ತೀನಿ ಅಂತ ಕಾವೇರಿ ಅವರು ಕೀರ್ತಿನ ಸುಟ್ಟಾಕ್ತೀನಿ ಅಂತ ಹೆದರ್ಸ್ತಾ ಇರ್ತಾಳೆ. ಆಂಟಿ ಏನು ಮಾಡ್ತಾ ಇದ್ದೀರಾ, ಬಿಡಿ ಬಿಡಿ ನನ್ನ ಬಿಡಿ ನನ್ನ, ಹೆದರ್ಕೊಂಡು ಓಡಿ ಹೋಗುತ್ತಾಳೆ ಕೀರ್ತಿ. ಯಾಕೆ, ನೀ ದೆವ್ವ ಅಲ್ವಾ, ಬಾರೇ, ನಿನಗೆ ತುಂಬ ಶಕ್ತಿ ಇದೆ ಅಲ್ವಾ, ಬಾರೇ, ಬೆಂಕಿನ ತೋರಿಸಿದ್ರೆ ಓಡೋಗ್ತಾರೆ ಅಂತ ನಾನು ಕೇಳಿದ್ದೆ, ಬಾರೇ ಬಾರೇ ಅಂತ ಕಾವೇರಿ ಹೇಳ್ತಾಳೆ. ಆಂಟಿ ನಾನು ಬಿಟ್ಬಿಡಿ ಬಿಟ್ಬಿಡಿ ಆಂಟಿ ಬಿಟ್ಬಿಡಿ ಅಂತ ಓಡ್ ಹೋಗ್ತಾ ಇರ್ತಾಳೆ. ಬಾರೇ ಬಾ, ಈಗ ಬಾ, ಇಷ್ಟೊತ್ತು ನನ್ನ ಹೆದರ್ಸ್ತಾ ಇದೀಯಾ, ಈಗ ಬಾ ಅಂತ ಕಾವೇರಿ ಅವರು ಹೇಳ್ತಾರೆ. ಏನು ನನ್ನ ಪುಟ್ಟನ ನನ್ನಿಂದ ದೂರ ಮಾಡ್ತೀಯಾ, ಬಾರೇ, ನಾ ಯಾರನ್ನೂ ಬಿಡೋದಿಲ್ಲ ಕಾವೇರಿ ಅವರು ಹೇಳ್ತಾರೆ. ಕೀರ್ತಿ ಅಲ್ಲಿಂದ ನಾಪತ್ತೆ ಆಗ್ತಾಳೆ. ಇನ್ನು ಮುಂದೆ ಈ ಥರ ಹೀಗೆ ಮಾಡಿದರೆ ನಾನು ಹೀಗೆ ಮಾಡ್ತೀನಿ.